ಎಷ್ಟು ದೊಡ್ಡ ಒಂದು ಅನಾನಸ್ ಸಿಕ್ಕಿದೆ ನೋಡಿ. ಇದರಲ್ಲಿ ಉಂಟಲ್ಲ 2 ಕೆಜಿ ಉಂಟು. ಇದು ನಾವು ನೆಟ್ಟು ಉಂಟಲ್ಲ 1.5 ವರ್ಷ ಆಗ್ಬೇಕು ನಮಗೆ ಒಂದು ಅನಾನಸ್ ಸಿಗ್ಬೇಕಾದ್ರೆ. ನೋಡಿ, ಇದೆಲ್ಲ ಉಂಟಲ್ಲ 2 ಕೆಜಿ ಉಂಟು ಟೋಟಲ್. ನಾನು ತೂಕ ಮಾಡಿ ತಂದದ್ದು. ಈಗ ಎಷ್ಟು ದೊಡ್ಡದುಂಟು ನೋಡಿ. ಇದನ್ನು ನೆಡುವ ವಿಧಾನ ನಿಮಗೆ ತೋರಿಸ್ತೇನೆ. ಈಗ ನಮ್ಮ ಮನೆಯಲ್ಲೇ ನೆಡ್ಬೋದು, ಗೋಣಿಯಲ್ಲಿ ಕೂಡ ನೆಡ್ಬೋದು, ಮತ್ತೆ ಅಂಗಳದ ಬದಿಯಲ್ಲಿ ಅಲ್ಲಿ ಕೂಡ ನೆಡ್ಲಿಕ್ಕೆ ಆಗ್ತದೆ. ಇದು ಉಂಟಲ್ಲ ನೆಡ್ಲಿಕ್ಕೆ ಆಗ್ತದೆ. ನೀವು ಎಲ್ಲಿಯಾದ್ರೂ ಮಾರ್ಕೆಟಿಂದ ಅನಾನಸ್ ತಂದರೆ ಇದನ್ನು ನೆಡ್ಲಿಕ್ಕೆ. ಇದು ನೋಡಿ, ಕಳೆದ ವರ್ಷ ನೆಟ್ಟದ್ದು ನೋಡಿ ಅನಾನಸ್ ಗಿಡ. ಇನ್ನೊಂದು 6 ತಿಂಗಳಾಗುವಾಗ ಆಗ್ತದೆ ಇದರಲ್ಲಿ. ಇನ್ನು ಸ್ವಲ್ಪ ದೊಡ್ಡದಾಗಬೇಕು ಗಿಡ. ನೋಡಿ, ಇದು ಸಹ ಕಳೆದ ವರ್ಷ ನೆಟ್ಟದ್ದು. ಒಂದು 6 ತಿಂಗಳಲ್ಲೇ ಆಗ್ತದೆ ಇನ್ನು ಅನಾನಸು. ನೋಡಿ, ಇದೆಲ್ಲ ಒಂದು 2 ತಿಂಗಳ ಮೊದಲು ನೆಟ್ಟದ್ದು ನೋಡಿ ಇದು. ಮತ್ತು ಇಲ್ಲಿ ಚಿಕ್ಕ ಚಿಕ್ಕ ಗಿಡವನ್ನು ಅಲ್ಲಿ ಅಲ್ಲಿ ನೆಟ್ಟು ಬಿಟ್ಟಿದ್ದೇವೆ. ಅದು 1.5 ವರ್ಷದಲ್ಲಿ ನಿಮಗೆ ಅನಾನಸ್ ಸಿಗ್ತದೆ ನೆಟ್ಟು ಬಿಟ್ಟರೆ. ಇಂಥದ್ದು ನೆಡಲಿಕ್ಕೆ ಮಾತ್ರ ನೋಡಿ, ಇಲ್ಲಿಂದ ತುಂಡು ಮಾಡಿ ನೆಡೋದು. ನಾವು ಮಾರ್ಕೆಟಿಂದ ತರುವಾಗ ನಮಗೆ ಇಡೀ ಸಿಗ್ತದೆ ನೋಡಿ, ಇಂಥ ಇಡೀ ಕೊಡ್ತಾರೆ. ಅದು ಸ್ವಲ್ಪ ಚಿಕ್ಕದಿರ್ತದೆ, ಇದು ದೊಡ್ಡದುಂಟು. ಇದನ್ನು ಇಲ್ಲಿಂದ ತುಂಡು ಮಾಡಿ ಇದನ್ನು ಮಾತ್ರ ನೆಡಲಿಕ್ಕೆ. ಇದನ್ನು ನಮಗೆ ತಿನ್ನುವುದು, ಇದನ್ನು ಮಾತ್ರ ನೆಟ್ಟರೆ ಆಯಿತು. ಈ ಒಂದು ಗಿಡದಲ್ಲಿ ಒಂದೇ ಅನಾನಸ್ ಆಗುದು ನೆಟ್ಟರೆ. ಇದನ್ನು ತುಂಡು ಮಾಡುವ ನೋಡಿ, ಇಲ್ಲಿಂದ ತುಂಡು ಮಾಡಬೇಕು. ಇಲ್ಲಿಂದ ಬೇಡ, ಇಲ್ಲಿಂದ ಸಾಕು. ಗಟ್ಟಿ ಉಂಟು ಅದು, ಸ್ವಲ್ಪ ದೊಡ್ಡದುಂಟಲ್ಲ ಹಾಗೆ. ನೋಡಿ, ಈ ರೀತಿ ಉಂಟು. ಇದನ್ನು ನೆಡುವುದು ಈಗ. ನೋಡಿ, ಎಲ್ಲಿ ಜಾಗ ಉಂಟು ಅಲ್ಲಿ ನೆಟ್ಟು ಬಿಡುವ. ಮತ್ತೆ ಗೋಣಿಯಲ್ಲಿ ಕೂಡ ನಿಮಗೆ ಸ್ವಲ್ಪ ಮಣ್ಣು ಹಾಕಿ ನೆಡ್ಬೋದು. ಇಲ್ಲಿ ಸ್ವಲ್ಪ ಗುಂಡಿ ತೆಗೆಯುವ. ಲೂಸ್ ಮಣ್ಣಿದ್ರೆ ಉಂಟಲ್ಲ ಬೇಗ ಆಗ್ತದೆ, ಅಂದ್ರೆ ಗಿಡ ಚಂದ ಬೆಳೀತದೆ ಕೂಡ. ಸ್ವಲ್ಪ ಟೈಟ್ ಇದ್ರೆ ಅದು ಗಟ್ಟಿ ಗಟ್ಟಿ ಆಗ್ತದೆ. ಇದು ನಾವು ಹಾಕಿದ ಮಣ್ಣು. ಈ ಸಲ ಉಂಟಲ್ಲ ನಾವು ತುಂಬ ನೆಟ್ಟಿದ್ದೇವೆ ಅನಾನಸ್ ಗಿಡವನ್ನು. ಅಂದರೆ 1 ಕೆಜಿಗೆ 100 ರೂಪಾಯಿ ನಮ್ಮಾಚೆ ಅನಾನಸಿಗೆ. ನೋಡಿ, ಎಂತ ಮಾಡಿದ್ರೆ ಹೀಗೆ ಮಣ್ಣು ಹಾಕಿ ಬಿಟ್ಟರೆ ಆಯಿತು. ಸ್ವಲ್ಪ ಮಣ್ಣು ಹಾಕಿ ಹೀಗೆ ನೆಟ್ಟು ಬಿಟ್ಟರೆ ಆಯ್ತು. ಮತ್ತೆ ಎಂತ ಇದಕ್ಕೆ ಗೊಬ್ಬರ ಅಂತ ಹಾಕುವ ಅಂತ ಇಲ್ಲ. ನಮ್ಮ ಆಚೆ ಮಳೆ ಬರ್ತಾ ಉಂಟು, ಹಾಗೆ ನೀರು ಹಾಕುದಿಲ್ಲ. ಮಳೆ ಬರದೆ ಸ್ವಲ್ಪ ನೀರು ಹಾಕಬೇಕು, ಸ್ವಲ್ಪ ಗಿಡ ದೊಡ್ಡದಾಗುವವರೆಗೆ. ಮತ್ತೆ ತೋಟದ ಮಧ್ಯೆಯಲ್ಲಿ ನೆಟ್ಟರೆ ನೀರು ಹಾಕುವ ಅಂತ ಇಲ್ಲ. ತೋಟಕ್ಕೆ ಹಾಕುವ ಅದಕ್ಕೆ ಕೂಡ ರಟ್ಟಿ ನೀರು ಸಾಕಾಗ್ತದೆ. ನೋಡಿ, ನೆಟ್ಟಾಯ್ತು ನೋಡಿ. ಇಷ್ಟೇ ನೆಡ್ಲಿಕ್ಕೆ ಇರೋದು, ಎಂತ ಮಾಡ್ಲಿಕ್ಕಿಲ್ಲ. ಇನ್ನು ಸೊಪ್ಪು ಎಂತ ಇಡ್ಬೇಕಂತ ಇಲ್ಲ, ಹೀಗೆ ನೆಟ್ಟು ಬಿಟ್ಟರೆ ಆಯಿತು. ನೋಡಿ, ಈ ಅನಾನಸನ್ನು ತುಂಡು ಮಾಡುವ. ಇದುಂಟಲ್ಲ ಸ್ವಲ್ಪ ದೊಡ್ಡದಾಗುವಣ ಮುಚ್ಚಿಡ್ಬೇಕು, ಇಲ್ಲಾಂದ್ರೆ ಹಕ್ಕಿ ಎಲ್ಲ ತಿಂತದೆ, ಹೆಗ್ಗಣ ನಮ್ಮ ರಾಗೆಲ್ಲ ತಿಂತದೆ.
ಈ ಮುಳ್ಳೆಲ್ಲ ಹೋಗ್ಬೇಕು, ಇಲ್ಲದುಂಟಲ್ಲ ನಮಗೆ ಇದು ನಮ್ಮ ಗಂಟಲ್ಲಿ ತುರಿಸ್ತದೆ ಈ ಮುಳ್ಳು ಇದ್ರೆ. ನೋಡಿ, ಇದನ್ನೆಲ್ಲ ತೆಗಿಬೇಕು ಚಂದ ಮಾಡಿ. ನೋಡಿ, ಆದಷ್ಟು ತೆಗ್ದೇನೆ, ಇಂಥದನ್ನು ತೆಗಿಬೇಕು, ಇಲ್ಲಾದ್ರೆ ಉಂಟಲ್ಲ ಅದು ತುರಿಸ್ತದೆ ಹಾಗೆ. ಇದು ಬಿಳಿ ಉಂಟು ನೋಡಿ, ಇದು ನಾವು ಮಾರ್ಕೆಟ್ ತರ್ತೇವಲ್ಲ ಅದೊಂದು ಸ್ವಲ್ಪ ಹಳದಿ ರೀತಿಯಲ್ಲಿ ಉಂಟು. ಇದು ಮನೆಯಲ್ಲಿ ಆದದ್ದು ಹಾಗೆ. ನೋಡಿ, ಈ ರೀತಿ ಉಂಟು ಬಿಳಿಯಾಗಿ. ಇದು ಕಸಿದ್ದು ಮಾತ್ರ, ಕಸಿದ್ದು ಅಂತ ಹೇಳಿದರೆ ಇಲ್ಲಿಂದ ತಂದು ನಟ್ಟದ್ದು ಕಸಿದ್ದು. ನೋಡಿ, ಇದನ್ನು ಕೂಡ ಮಧ್ಯೆಯಿಂದ ತೆಗಿಬೇಕು ಈ ರೀತಿ. ಅದು ಸ್ವಲ್ಪ ಗಟ್ಟಿ ಉಂಟು, ಗಂಟಲು ತುರಿಸ್ತದೆ ಅದು ಮಧ್ಯೆಯಿಂದ ತೆಗೆದಿದ್ರೆ. ನೋಡಿ, ಒಂದು ಅನಾನಸಲ್ಲಿ ಇಷ್ಟು ಪೀಸ್ ಆಯಿತು ನೋಡಿ. ಇಲ್ಲಿ ಅದು ನೀವು ಅನಾನಸ್ ತಂದರೆ ಅದರಲ್ಲಿ ಗಿಡ ಇರ್ತದೆ ನೋಡಿ, ಅದನ್ನು ನೆಟ್ಟಿ ಬಿಡಿ. ಇಲ್ಲಿ ಅದು ಬಿಸಾಡೋ ಬದಲು ನೆಟ್ಟು ಬಿಟ್ಟರೆ ನಮಗೆ ಆಗ್ತದೆ ಅನಾನಸ್. ಈ ರೀತಿ ಉಂಟು.